ಹೇಳಿದ್ದಾರೆ. ಕಳೆದ ಮೇ ತಿಂಗಳಲ್ಲಿ ನಡೆದಂತ ಮುಷ್ಕರ, ಜೂನಲ್ಲಿ ನಡೆದಂತ ಅಖಿಲ ಭಾರತ ಮುಷ್ಕರದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಕಾರ್ಮಿಕರು ಇಡೀ ದೇಶಾದ್ಯಂತ ಈ ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡಬಾರ್ದು ಅಂತ ಪ್ರತಿಭಟನೆ ಮಾಡಿದ್ದಾರೆ. ಅಷ್ಟೆಲ್ಲ ಮಾಡಿದ್ರೂ ಕೂಡ ನಿನ್ನೆ ಏಕಾಏಕಿಯಾಗಿ ಈ ಕಾರ್ಮಿಕ ಸಂಹಿತೆಗಳನ್ನ ಅವರು ಜಾರಿ ಮಾಡ್ತಾರೆ ಅಂತ ಅಂದ್ರೆ ಇದರ ಉದ್ದೇಶವನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಕೇಂದ್ರ ಸರ್ಕಾರ ಕಾರ್ಪೊರೇಟ್ ದನಿಗಳ ಮರ್ಜಿಗೆ ಒಳಗಾಗಿದೆ. ಅವರ ಲಾಭಕೋರ ನೀತಿಗೆ ಅನುಕೂಲ ಮಾಡಿಕೊಳ್ಳಿಕ್ಕೋಸ್ಕರ ಇಡೀ ಕಾರ್ಮಿಕ ವರ್ಗವನ್ನ ಗುಲಾಮರನ್ನಾಗಿ ಮಾಡ್ಲಿಕ್ಕೆ ಇವತ್ತು ಕ- ಸರ್ಕಾರ ಹೊರಟಿದೆ. ಈ ಸಂಹಿತೆಗಳು ಇದುವರೆಗೆ ಜಾರಿಲಿದ್ದಂತ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳು, ಈ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳು ಏಕಾಏಕಿ ಬಂದಲ್ಲ. ಸ್ವಾತಂತ್ರ್ಯ ಹೋರಾಟದ ನನ್- ಸ್ವಾತಂತ್ರ್ಯ ನಂತರ ಈ ದೇಶದ ಕಾರ್ಮಿಕ ವರ್ಗ ಹಲವಾರು ಹೋರಾಟಗಳ ಮಾಡಿ ಪ್ರಾಣವನ್ನ ಬಲಿ ಕೊಟ್ಟು ಜೈಲಿಗೆ ಹೋಗಿ ಪಡ್ಕೊಂಡಂತ ಇಪ್ಪತ್ತೊಂಬತ್ತು ಕೇಂದ್ರ ಕಾರ್ಮಿಕ ಕಾನೂನುಗಳು, ಎಲ್ಲ ಕಾರ್ಮಿಕ ಕಾನೂನುಗಳ ಒಂದೇ ಸಲಿ ಇವತ್ತು ಅದು ಸಂಪೂರ್ಣವಾಗಿ ಅದನ್ನ ಅಳಿಸಿ ಹಾಕಿ ಈ ನಾಲ್ಕು ಸಮಿತಿಗಳನ್ನು ತಂದಿದ್ದಾರೆ. ಜೊತೆಗೆ ಈ ನಾಲ್ಕು ಸಮಿತಿಗಳು ತರೋದ್ರ ಮುಖಾಂತರವಾಗಿ ಕನಿಷ್ಠ ವೇತನ ಸಿಗುತ್ತೆ, ಎಲ್ಲರೂ ರಕ್ಷಣೆ ಸಿಗುತ್ತೆ ಅಂತ ಸುಳ್ಳು ಅಪಪ್ರಚಾರ ಮಾಡ್ತಿದ್ದಾರೆ. ಇದ್ರ ಮುಖ್ಯವಾಗಿ ಗಮನಿಸಬೇಕಾಗ್ತಕ್ಕಂಥದ್ದು, ನಿನ್ನೆಯಿಂದ ಈ ಸಂಹಿತೆಗಳ ಪ್ರಕಾರವಾಗಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಇಲಾಖೆ ಇರೋದಿಲ್ಲ, ಅದು ಬರೀ ಫೆಸಿಲಿಟೇಟರ್ ಇಲಾಖೆ ಆಗಿರುತ್ತೆ. ಅದೊಂದು ಏಜೆನ್ಸಿಯಾಗಿ ಮಾಲೀಕರಿಗೆ ಕಾರ್ಮಿಕರ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಕಾರ್ಮಿಕ ಇಲಾಖೆ ಬಿಟ್ಟು ಬಿಡಲಾಗಿದೆ. ಅಂದ್ರೆ ಇದುವರೆಗೂ ಪ್ರೈವೇಟ್ ಏಜೆನ್ಸಿಗಳು ಔಟ್ಸೋರ್ಸ್ ಮುಖಾಂತರ ಕಾರ್ಮಿಕ ಕೊಡ್ತಿದ್ದಾಗೆ, ಇನ್ನ ಕಾರ್ಮಿಕ ಇಲಾಖೆ ಕಂಪನಿಗಳಿಗೆ, ಕಾರ್ಖಾನೆಗಳಿಗೆ, ಇಲಾಖೆಗಳಿಗೆ ಅವ್ರ ನಡುವೆ ಕಾರ್ಮಿಕರನ್ನ ಒದಗಿಸ್ತಕ್ಕಂಥ ಅವರಿಗೆ ಫೆಸಿಲಿಟೇಟರ್ ಆಗಿ ಸುಗಮಕಾರ ಕೆಲಸ ಮಾಡ್ತಕ್ಕಂಥ ಮಟ್ಟಿಗೆ ಕಾರ್ಮಿಕ ಇಲಾಖೆ ಇಳಿಸಲಾಗಿದೆ.